ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಮನವಿ. ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಜೋಯಿಡಾ ತಾಲೂಕಿನ ಸಮಗ್ರ ಅಭಿವೃದ್ಧಿಗಾಗಿ ಪ್ರತಿಭಟನೆ, ರಸ್ತೆ ತಡೆ, ಜೈಲ್ ಭರೋ, ಪಾದಯಾತ್ರೆ ಹೀಗೆ ಹಲವಾರು ಹೋರಾಟಗಳನ್ನು ಮಾಡುತ್ತಾ ಬಂದಿದೆ. ಆದರೆ ಕುಂಡಲ್ ಗ್ರಾಮಕ್ಕೆ ಈಗಾಗಲೇ ಹೋಗುತ್ತಿರುವ ಬಸ್ಸು ಶಾಲಾ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ಯಾವುದೇ ಅನುಕೂಲವಾಗಿರುವುದಿಲ್ಲ. ಆದ್ದರಿಂದ ಅದೇ ಬಸ್ಸಿನ ಸಮಯವನ್ನು ಬದಲಾಯಿಸಿ ವಸತಿ ಬಸ್ಸಾಗಿ ಹೋಗಲು ತಾವು ಅನುಮತಿ ನೀಡಿದರೆ ಶಾಲಾ ಮಕ್ಕಳಿಗೆ ಹಾಗೂ ಊರಿನ ಎಲ್ಲ ಸಾರ್ವಜನಿಕರಿಗೂ ತುಂಬ ಅನುಕೂಲವಾಗುತ್ತದೆ. ಆದ್ದರಿಂದ ಕುಂಡಲ ಗ್ರಾಮಕ್ಕೆ ಜೊಯ್ಡಾದಿಂದ ಸಾಯಂಕಾಲ ನಾಲ್ಕು ಮೂವತ್ತು ಗಂಟೆಗೆ ಹೊರಟು ಮಾರನೇ ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ ಕುಂಡಲದಿಂದ ಬಿಟ್ಟರೆ ಎಲ್ಲರಿಗೂ ತುಂಬ ಅನುಕೂಲವಾಗುತ್ತದೆ. ಆದ್ದರಿಂದ ತಾವು ಈ ಕೂಡಲೇ ಬಸ್ಸಿನ ಸಮಯವನ್ನು ಬದಲಾವಣೆ ಮಾಡಿ ವಸತಿ ಬಸ್ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ದಾಂಡೇಲಿ ವಿಭಾಗಕ್ಕೆ ಮನವಿ ನೀಡಲಾಯಿತು.
ಮತ್ತೆ ಪಾಪ ಅಷ್ಟು ದೂರ ಮಕ್ಕಳು ಇಲ್ಲೆಲ್ಲ ಬಂದು ವಸತಿ ಮಾಡೋದ್ರಿಂದ ಅಲ್ಲೇ ವಸತಿ ಮಾಡಿ ಬೆಳಗ್ಗೆ ಬರ್ಬೋದಲ್ಲ ಸರ್. ಸ್ನೇಹಿತರೆ, ಮೊನ್ನೆ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಿಗೆ ಕರ್ನಾಟಕ ಪ್ರಾಂತ ಸೈ ರೈತ ಸಂಘದಿಂದ ನೇತೃತ್ವದಲ್ಲಿ ಡಿಗ್ಗಿಯಿಂದ ಜೋಡಾವರೆಗೆ ಪಾದಯಾತ್ರೆಗೆ ಮಾಡ್ಕೊಂಡು ಬಂದಿದ್ವಿ. ಈ ಪಾದಯಾತ್ರೆಯ ಉದ್ದೇಶ ಏನಂದರೆ ಜೋಡ ಸಮಗ್ರ ಅಭಿವೃದ್ಧಿ ಆಗಬೇಕು, ಮತ್ತು ಅಲ್ಲಿರುವಂಥ ಸೇತುವೆಗಳು, ರಸ್ತೆಗಳ ನಿರ್ಮಾಣ ಆಗಬೇಕು, ಜೊತೆಯಲ್ಲಿ ಕಳಪೆ ಕಾಮಗಾರಿಗಳನ್ನು ತನಿಖೆಗೆ ಒಳಪಡಿಸಬೇಕು, ಹಾಗೆಯೇ ಅಲ್ಲಿ ಸಮಯಕ್ಕೆ ಸರಿಯಾಗಿ ಬಸ್ ಸಂಚಾರವನ್ನು ಕಲ್ಪಿಸಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎರಡು ದಿನಗಳ ಕಾಲ ಅರವತ್ತು ಕಿಲೋಮೀಟರ್ ಪಾದಯಾತ್ರೆಗಳನ್ನು ಮಾಡಿ ತಹಸೀಲ್ದಾರ್ ಕಚೇರಿ ಮುತ್ತಿಗೆ ಹಾಕಿ ಆ ನಂತರ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಮಾತುಕತೆಯನ್ನು ಮಾಡಿದ್ವಿ. ಮಾತುಕತೆ ಮಾಡುವ ಸಂದರ್ಭದಲ್ಲಿ ಡಿಗ್ಗಿ ಡಿಗ್ಗಿಗೆ ಮತ್ತು ವಾಗೇಳಿಗೆ ಮತ್ತು ತೆರಾಲಿ ತೆರಾಲಿ ಮತ್ತು ಕುಂಡಲಿಗೆ ನಾವು ಬಸ್ಸನ್ನು ಕೇಳಿದ್ದೀವಿ. ಆದರೆ ಈಗ ಈಗಾಗಲೇ ನಿನ್ನೆ ದಿನ ವಾಗೇಳಿಗೆ ರಸ್ತೆಯನ್ನು ಬಿಟ್ಟಿದ್ದನ್ನು ತುಂಬ ಶ್ಲಾಘನೀಯ ಸಂಗತಿ. ಮತ್ತು ಕುಂಡಲು ಮತ್ತು ಏನು ತೆರಾಲಿಗೆ ಬೇಕಾದಂಥ ವಾಹನಗಳಿಗೆ ಸ ಬಸ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆದರೆ ಮನವಿ ಕೊಟ್ಟ ಸಂದರ್ಭದಲ್ಲಿ ಡಿಪೋ ಮ್ಯಾನೇಜರ್ ಹೇಳೋದೇನಂತಂದರೆ, ಈಗಾಗಲೇ ಅದನ್ನು ಕುಂಡಲಿಗೆ ಕೊಡಬೇಕಂತ ಬಸ್ಗಳಿಗೆ ಸಂಬಂಧಪಟ್ಟಂತೆ ಟೈಮ್ ಟೇಬಲ್ ಚೇಂಜ್ ಮಾಡಲಿಕ್ಕೆ ಈಗಾಗಲೇ ನಾವು ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಅಥವಾ ಸಂಬಂಧಪಟ್ಟ ಮೇಲಾಧಿಕಾರಿಗೆ ಒತ್ತಾಯವನ್ನು ಮಾಡಿದ್ದೀವಿ, ಪತ್ರ ವ್ಯವಹಾರ ಮಾಡಿದ್ದೀವಿ. ಅದು ತೆರಾಲಿಗೆ ಸಂಬಂಧಪಟ್ಟಂತೆ ರಸ್ತೆಗೆ ಸಂಬಂಧಪಟ್ಟಂತೆ ರಸ್ತೆ ಇನ್ನೂ ಕೂಡ ನಿರ್ಮಾಣ ಆಗದೇ ಇರೋ ಕಾರಣಕ್ಕಾಗಿ ಬಸ್ ಸಂಚಾರ ತುಂಬ ಸಮಯ ಇದು ಸಮಸ್ಯೆ ಆಗ್ತದೆ ಅನ್ನುವಂಥದ್ದನ್ನು ಅವರು ಹೇಳಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ನಾವು ಫಾರೆಸ್ಟ್ ಡಿಪಾರ್ಟ್ ನಮ್ಮ ರೈ ಪ್ರಾಂತ ರೈತ ಸಂಘದಿಂದ ಒತ್ತಾಯ ಮಾಡೋದೇನಂತಂದರೆ, ಅರಣ್ಯ ಇಲಾಖೆಯವರು ಈಗ ಜ- ಜನ ವಾಸುವಂಥ ಪ್ರದೇಶಗಳಲ್ಲಿ ಆ ತಮ್ಮ ಕಾಯ್ದೆಗಳನ್ನು ಸ್ವಲ್ಪ ಸಡಿಲಿಕೆ ಮಾಡಿಕೊಂಡು ಜನರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯ ಒದಗಿಸಲು ಆ, ಸಂಬಂಧಪಟ್ಟ ಅರಣ್ಯ ಇಲಾಖೆಯವರು ಮುಂದಾಗಬೇಕು. ಯಾಕಂತಂದರೆ ಜನ ಇದ್ದರೆ ಮಾತ್ರ ಅರಣ್ಯ ಅನ್ನುವಂಥದ್ದನ್ನು ಇಲ್ಲಿ ಮನಗಂಡಲಿಕ್ಕೆ ಸಾಧ್ಯ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಕೂಡಲೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ಪಿ ಡಬ್ಲ್ಯೂ ಡಿ ಇಲಾಖೆ ಮತ್ತು ತಹಸೀಲ್ದಾರ್ ಕಚೇರಿ ರಸ್ತೆ ನಿರ್ಮಾಣಕ್ಕೆ ಸಂಬಂಧಪಟ್ಟಂಥ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ ಪರವಾಗಿ, ಆ, ಸ್ನೇಹಿತರ ಪರವಾಗಿ ಒತ್ತಾಯವನ್ನು ಮಾಡ್ತಾ, ಈ ಹೋರಾಟಕ್ಕೆ ಆ, ಸ್ಥಳೀಯ ಡಿ ವೈ ಎಫ್ I ಸಂಘಟನೆ ಕೂಡ ಸಂಪೂರ್ಣವಾದಂಥ ಬೆಂಬಲವನ್ನು ವ್ಯಕ್ತಪಡಿಸ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಆ, ಇಲ್ಲಿ ಆ, ನಮ್ಮ ಪ್ರಾಂತ ರೈತ ಸಂಘದ ಮುಖಂಡರ ರಾಜೇಶ್ ಗೌಡ ಇದ್ದಾರೆ. ಆ, ಗ್ರಾ- ನಾವು ನಮ್ಮ ನಾಗೋಡ ಗ್ರಾಮ ಪಂಚಾಯತಿನ ಸದಸ್ಯರು ಮತ್ತು ನಮ್ಮ ರೈತ ಮುಖಂಡರಾದಂಥ ದಿ- ದಿಗಂಬರ್ ದೇಸಾಯಿ ಅವರು ಇದ್ದಾರೆ. ಮತ್ತು ರೈತರು ಯಾರಿದ್ದಾರೆ? ನೀವು ಉಮೇಶ್ ಅಂತಿದ್ದಾರೆ.
ಗ್ರಾಮ ಪಂಚಾಯತ್ ಸದಸ್ಯ ದೇವಿದಾಸ್ ಮಿರಾಶಿ ಮತ್ತು ಸಿಸೈ ಗ್ರಾಮದ ಪ್ರಕಾಶ್ ಮಿರಾಶಿ, ಅದೇ ರೀತಿ ಕುಂಡಲ್ ಗ್ರಾಮದವರು ಉಮೇಶ್ ವೇಳಿಪು, ಹಾಗೆ ಕುಂಡಲ್ನಿಂದ ರಮೇಶ್ ವೇಳಿಪು, ನಂದಾ ವೇಳಿಪು.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಇಲ್ಲಿ ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ, ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.